ಪುರಾಣಗಳಲ್ಲಿ ಪ್ರತಿಯೊಂದು ದೇವರಿಗೂ ಒಂದಲ್ಲ ಒಂದು ಪ್ರಾಣಿಯನ್ನು ದೇವತೆಯಾಗಿ ಚಿತ್ರಿಸಲಾಗಿದೆ. ಏಕೆಂದರೆ ಲಕ್ಷ್ಮಿಗೆ ಗೂಬೆ ವಾಹನ, ಗಣೇಶನಿಗೆ ಇಲಿ, ಕಾಗೆ ಶನಿದೇವನಿಗೆ. ಲಕ್ಷ್ಮಿಗೆ ಗೂಬೆ ವಾಹನ ಯಾಕೆ ಇಷ್ಟ ಗೊತ್ತಾ? ಗೂಬೆ ಕತ್ತಲಲ್ಲಿ ಸಂಚರಿಸುವ ಜೀವಿಯಾಗಿದೆ. ಹಗಲಲ್ಲಿ ಕಾಣಿಸಿಕೊಳ್ಳುವುದಿಲ್ಲ, ಕತ್ತಲಲ್ಲೇ ಚಲಿಸುತ್ತದೆ. ಅದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಯಾವಾಗ ಹೇಗೆ ಸಂಚರಿಸುತ್ತದೆ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ಲಕ್ಷ್ಮಿಯು ಕೂಡ ಹಾಗೇನೆ ಚಂಚಲೆ ಮನಸ್ಸಿನವಳು. ಅವಳು ಕೂಡ ಯಾವಾಗ ಯಾರ ಮನೆಗೆ ಬರುತ್ತಾಳೆ, ಯಾರ ಮನೆಯಿಂದ ಹೊರಗಡೆ ಹೋಗುತ್ತಾಳೆ ಎನ್ನುವುದೂ ಗೊತ್ತಾಗುವುದಿಲ್ಲ. ಹಾಗಾಗಿ ಆಕೆಗೆ ಗೂಬೆ ತನ್ನ ಸಂಚಾರಿ ವಾಹನ. ಜೊತೆಗೆ ಗೂಬೆಗೆ ದೊಡ್ಡ ದೊಡ್ಡ ಉರುಟಾದ ಕಣ್ಣುಗಳು ಚಿನ್ನದ ಉರುಟಾದ ನಾಣ್ಯಗಳನ್ನು ನೆನಪಿಸುತ್ತದೆ. ಇನ್ನು ಯಾವ ದೇವತೆಗಳಿಗೆ ಯಾವ ದೇ ಪ್ರಾಣಿಗಳು ಎಂಬುದನ್ನು ತಿಳಿಯೋಣ ಬನ್ನಿ. ತುಂಬ ಹಿಂದಿನ ಕಾಲ, ಆಗಿನ್ನೂ ಪ್ರಾಣಿಗಳ ಸೃಷ್ಟಿ ಆಗಿರಲಿಲ್ಲ. ಎಲ್ಲಿಗೆ ಹೋಗಬೇಕಾದರೂ ನಡೆದೇ ಹೋಗಬೇಕಿತ್ತು. ಆಗ ದೇವತೆಗಳು ಕಡುನೊಂದು ಬ್ರಹ್ಮನ ಬಳಿಗೆ ಹೋಗಿ ತಮ್ಮ ಬವಣೆಯನ್ನು ಹೇಳಿಕೊಂಡರು. ಬ್ರಹ್ಮನಿಗೂ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ತನ್ನ ಪತಿಯಾದ ಶಾರದೆಯನ್ನು ಏನು ಮಾಡೋಣ ದೇವಿ ಎಂದು ಪ್ರಶ್ನಿಸುತ್ತಾನೆ. ಜ್ಞಾನದ ಅಧಿದೇವತೆಯಾದ ಶಾರದೆಯು, ನೀವು ಪ್ರಾಣಿಗಳನ್ನು ಸೃಷ್ಟಿಸಿ ಅವುಗಳನ್ನು ಮುದ್ದಾಡುವುದಕ್ಕೂ ಹಾಗೂ ವಾಹನಗಳನ್ನಾಗಿ ಉಪಯೋಗಿಸುವುದಕ್ಕೂ ಬರುವಂತಿರಲಿ ಎಂದು ಹೇಳುತ್ತಾಳೆ. ಅದರಂತೆಯೇ ಬ್ರಹ್ಮನು ಪ್ರಾಮಿ ಪ್ರಾಣಿಗಳನ್ನು ಸೃಷ್ಟಿಸುತ್ತಾರೆ. ಬ್ರಹ್ಮನಿಗೆ ಹಂಸ. ಬ್ರಹ್ಮನಿಗೆ ಯಾಕೆ ಹಂಸ ಎಂದರೆ ಹಂಸಕ್ಕೊಂದು ವಿಶೇಷ ಶಕ್ತಿ ಇದೆ. ಅದು ಹಾಲು ನೋಡಿದರೆ ಹಾಲನ್ನು ನೀರನ್ನು ಪ್ರತ್ಯೇಕಿಸಬಲ್ಲದು. ಹಾಲು ಎಂದರೆ ಜ್ಞಾನ, ನೀರು ಎಂದರೆ ಅಜ್ಞಾನ. ಜ್ಞಾನದಿಂದ ಅಜ್ಞಾನವನ್ನು ಪ್ರತ್ಯೇಕಿಸಬಲ್ಲ ಗುಣ ಸೃಷ್ಟಿಕರ್ತನಿಗೆ ಅಗತ್ಯವಾಗಿ ಬೇಕು. ಅದಕ್ಕಾಗಿ ಆತನಿಗೆ ಹಂಸವೇ ವಾಹನ. ಶ್ರೀ ವಿಷ್ಣುಗೆ ಗರುಡ. ಗರುಡ ಆಕಾಶದಲ್ಲಿ ಎತ್ತರದಲ್ಲಿ ಹಾರಾಡುತ್ತಿದ್ದರೂ ಕೆಳಗೆ ಲೋಕದಲ್ಲಿ ನಡೆಯುತ್ತರೆಲ್ಲ ಸೂಕ್ಷ್ಮವಾದ ಕಣ್ಣಿನಿಂದ ನೋಡಬಲ್ಲದು. ಹಾಗೆ ವೇಗವಾಗಿ ಲೋಕವನ್ನೆಲ್ಲ ಸುತ್ತು ಹಾಕಬಲ್ಲದು. ಮಹಾವಿಷ್ಣು ಸ್ಥಿತಿಪಾಲಕ, ಲೋಕದ ಸ್ಥಿತಿಗತಿಗಳನ್ನು ನೋಡಿಕೊಳ್ಳುವನು. ಹೀಗಾಗಿ ಅವನಿಗೆ ಗರುಡ ವಾಹನ. ಮಹಾಕಾಳಿ, ಪಾರ್ವತಿ, ದುರ್ಗೆ ಹೀಗೆ ಹಲವು ನಾಮರೂಪಗಳಿಂದ ಆರಾಧಿಸಲ್ಪಡುವಳು ದೇವಿ. ಈಕೆಯ ವಾಹನ ಸಿಂಹ. ಏಕೆ ಗೊತ್ತೇ? ಸಿಂಹ ಕ್ರೂರ ಪ್ರಾಣಿ. ಈಕೆ ತನ್ನ ತಾಯಿಗೆ ಹೊರತುಪಡಿಸಿ ಇನ್ಯಾರಿಗೂ ಮಣಿಯದ ಮೃಗ. ಸಿಂಹವನ್ನು ಮಣಿಸಲು ತಾಯಿ ಪ್ರೀತಿಯೇ ಬೇಕು. ಅದಕ್ಕೆ ಲೋಕಮಾತೆ ಸಿಂಹದ ಒಡತಿ. ಸಿಂಹಲೋಕದ ಅಂಧಕಾರದ ಪ್ರತೀಕ. ಅಂಧಕಾರವನ್ನು ಬೆಳಗುವಳು ತಾಯಿ ದೇವಿ.
ಯಮದೇವನ ಲೋಕದ ಎಲ್ಲರನ್ನೂ ಒಂದೇ ರೀತಿ ನೋಡುವನು. ಸಾವಿನ ಮುಂದೆ ಶ್ರೀಮಂತ, ಬಡವ, ಗುಣವಂತ, ಗುಣಹೀನ, ದುಷ್ಟ, ಲೋಭಿ, ದಾನಿ ಎಲ್ಲರೂ ಸಮಾನರು ಆತನ ಪಾಲಿಗೆ. ಈತನ ವಾಹನ ಎಮ್ಮೆ ಅಥವಾ ಮಹಿಷ. ನಿಧಾನವಾಗಿ ನಡೆಯುವ, ಯಾರನ್ನೂ ಹಾಯದ, ಎಲ್ಲರಿಗೂ ಹಾಲನ್ನು ನೀಡುವ ಸಮಾಧಾನ ಚಿತ್ತದ ಪ್ರಾಣಿ. ಗಣೇಶನಿಗೆ ಇಲಿ. ಇಲಿ ಕೃಷಿಕರಿಗೆ ಕಾಟ ಕೊಡುವ ಪ್ರಾಣಿ. ಅದಕ್ಕಾಗಿಯೇ ಕೃಷಿಕರು ಸೇರಿದಂತೆ ಎಲ್ಲರೂ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸುವ ಮೊದಲು ವಿಘ್ನ ವಿನಾಯಕ ಗಣೇಶನಿಗೆ ಪೂಜೆ ಮಾಡುವರು. ಆತ ಇಲಿಯ ರೂಪದಲ್ಲಿ ಬರಬಹುದಾದ ವಿಘ್ನ ವಿಡ್ಡೂರಗಳನ್ನು ನಿಯಂತ್ರಿಸುತ್ತಾನೆ. ಕಾಗೆಯು ಸರ್ವಾಂತರ್ಯಾಮಿ. ಅದು ಹೀನ ಎಂದೆಣಿಸದೆ ಎಲ್ಲವನ್ನೂ ತಿಂದು ಶುಚಿ ಮಾಡುತ್ತದೆ. ಶನಿಯೂ ಕೂಡ ಹಾಗೆ ಹೀನ, ಬಡವ, ಬಲ್ಲಿದ, ಪಂಡಿತ ಎನ್ನದೆ ಎಲ್ಲರನ್ನೂ ಕಾಡಿ ಕಾಡಿ ದೈವಾರಾಧನೆ ಮಾಡುವಂತೆ ಪ್ರೇರೇಪಿಸುತ್ತಾನೆ. ಕಷ್ಟಗಳ ಮುಂದೆ ಮನುಷ್ಯರನ್ನು ಒಡ್ಡಿ ಕಷ್ಟ ಸಹಿಷ್ಣುಗಳನ್ನಾಗಿಸುತ್ತಾನೆ. ಕಾಗೆ ಕಪ್ಪೆಂದು ತನ್ನನ್ನು ಎಲ್ಲರೂ ಹೀಗೆಳೆದರೂ ತಲೆಕೆಡಿಸದೆ ತನ್ನ ಕೆಲಸವನ್ನು ತಾನು ಮಾಡುವ ನಿಯತ್ತಿನ ಪಕ್ಷಿ. ಶನಿ ಕೂಡ ಕಿರುಕುಳ ನೀಡುವ ಗ್ರಹ ಎಂದು ಎಲ್ಲರೂ ದೂಷಿಸಿದರೂ ತನ್ನ ಕರ್ತವ್ಯ ಮಾಡುವ ಬಿಡದ ದೇವತೆ. ಹೀಗಾಗಿ ಶನಿಗೆ ಕಾಗೆ ಅಂದರೆ ತುಂಬ ಪ್ರಿಯ. ಹೀಗೆ ಪ್ರತಿಯೊಂದು ಪ್ರಾಣಿಯು ಅದರದ್ದೇ ಆದ ಕರ್ತವ್ಯ ಹಾಗೂ ಜವಾಬ್ದಾರಿಯುತ ಕಾರ್ಯಗಳನ್ನು ನಿರ್ವಹಿಸಿ ತಮ್ಮ ಒಡೆಯರ ಮೆಚ್ಚುಗೆ ಗಳಿಸುತ್ತದೆ. ಧನ್ಯವಾದಗಳು.